ಶ್ರೀ ಅಮರೇಶ್ವರ ದೇವಸ್ಥಾನಕ್ಕೆ ಸಂಸದ ಸಾಗರ ಖಂಡ್ರೆ ಭೇಟಿ.
Aurad ಪಟ್ಟಣದ ಅಮರೇಶ್ವರ ದೇವಸ್ಥಾನ ಮಹಾದ್ವಾರದ ನಿರ್ಮಾಣಕ್ಕೆ ತಮ್ಮ ಅನುದಾನದಿಂದ 1 ಕೋಟಿ ನೀಡುವುದಾಗಿ ತಿಳಿಸಿದ ಸಂಸದ ಸಾಗರ ಖಂಡ್ರೆ. ಪವಿತ್ರ ಶ್ರಾವಣ ಮಾಸದ ಎರಡನೇ ಸೋಮವಾರದ ನಿಮಿತ್ತ ಇಂದು ದೇಶದ ಅತ್ಯಂತ ಕಿರಿಯ ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಸಾಗರ ಖಂಡ್ರೆ ಅವರು Aurad ಪಟ್ಟಣದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಅಮರೇಶ್ವರ ಉದ್ಭವ ಲಿಂಗ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ನಂತರ ದೇವಸ್ಥಾನ ಆಡಳಿತ ಮಂಡಳಿಯವರೊಂದಿಗೆ ಮಾತನಾಡಿ ದೇವಸ್ಥಾನದ ಮಹಾದ್ವಾರದ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿಗಳು ತಮ್ಮ ಸಂಸದರ ಅನುದಾನದಿಂದ ನೀಡುವುದಾಗಿ ತಿಳಿಸಿ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಆರಂಭಿಸಲಾಗುವುದು ಎಂದು ಹೇಳಿದರು. ಸಂಸದರು ಸ್ಥಳೀಯರೊಂದಿಗೆ ಮಾತನಾಡಿ ಅಲೆಮಾರಿ ಜನಾಂಗದವರಿಗೆಗಿ ಈಗಾಗಲೇ 2 ಎಕರೆ ಭೂಮಿ ಮಂಜೂರಾಗಿದ್ದು ಅದು ಸಾಕಾಗದ ಕಾರಣ ಅವರಿಗೆ G+3ಯ ಬಹುಮಹಡಿ ಕಟ್ಟಡ ನಿರ್ಮಿಸಿ ಕೊಡುವ ಯೋಜನೆ ಇದೆ. ಇದಕ್ಕಾಗಿ ಈಗಾಗಲೇ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಲಾಗಿದೆ. ಕೂಡಲೇ ಅಲೆಮಾರಿ ಜನರಿಗೆ ಸೂಕ್ತವಾದ ಮನೆಗಳನ್ನು ನೀಡುವುದಾಗಿ ತಿಳಿಸಿದರು. ಬೀದರನಿಂದ Aurad ಮೂಲಕ ನಾಂದೇಡಗೆ ಹೋಗುವ ರೈಲ್ವೆ ಮಾರ್ಗದ ಕಾಮಗಾರಿಯ ಬಗ್ಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದೆಂದು ಹೇಳಿದರು. ಸಂಸದರು ಎಸ್ಸಿ ಸೇಂಟ್ ಜನರ ಹಣ ದುರುಪಯೋಗ ಮಾಡಿರುವ ಬಗ್ಗೆ ನನ್ಗೆ ಮಾಹಿತಿಯಾಗಲಿ ಅಥವಾ ಯಾವುದೇ ದೂರು ಬಂದಿಲ್ಲ. ತಮ್ಮಲ್ಲಿ ಯಾವುದೇ ದಾಖಲೆಗಳು ಇದ್ದರೆ ಕೊಡಿ, ಅಂತಹ ಅಧಿಕಾರಿಗಳು ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಅಮರೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ಮುಖ್ಯಸ್ಥ ಹಾಗೂ ನೂರಾರು ಜನ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಅಮರೇಶ್ವರ ದೇವಸ್ಥಾನ ನಾವು ಪೂಜೆ ಸಲ್ಲಿಸಿ ತಾವೆಲ್ಲರೂ ನನಗೆ ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಸ್ವಾಗತ ಸನ್ಮಾನ ಮಾಡಿದ್ದೀರಿ. ನನಗೆ ಆಶೀರ್ವಾದ ತಗೊಳ್ಳಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ. ಬಹಳ ಒಳ್ಳೆ ರೀತಿಯಲ್ಲಿ ಪೂಜೆ ಕೂಡ ಆಗಿದೆ. ತಮ್ಗೆಲ್ಲರಿಗೂ, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. Aurad ಗ್ರಾಮ ದೇವತೆಯಾದ ಅಮರೇಶ್ವರ ದೇವಸ್ಥಾನಕ್ಕೆ ಬಹಳ ದಿವಸದಿಂದ ಇದು ಒಂದು ಬೇಡಿಕೆ ಇತ್ತು, ಮಹಾದ್ವಾರದ ಬೇಡಿಕೆ ಇತ್ತು. ಈಗಾಗಲೇ ನೀವು ಕೊಟ್ಟಿದ್ದೀರಿ ಕಿ ಇನ್ನೂ 1 ಕೋಟಿ ನೀವು ಅನುದಾನ ಬೇಕಂತ. ನಾನು ನಿಮಗೆ ಭರವಸೆ ಕೊಡ್ತೀನಿ, ನನ್ನ MP budget ಇಂದ ನಿಮಗೆ ನಾನು 1 ಕೋಟಿ ರೂಪಾಯಿ ಕೊಡ್ತೀನಿ. ನಾವು ಫಸ್ಟ್ ನಾವೆಲ್ಲರೂ ಕೂಡಿ ಅದು ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡಿಸಿ ಒಳ್ಳೆ ರೀತಿಯಲ್ಲಿ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡೋಣ ಅಂತ ನಾನು ನಿಮ್ಗೆಲ್ಲರಿಗೂ ನಾನು ಭರವಸೆ ಕೊಡ್ತೀನಿ.
ಮಾಡ್ಕೋತಾ ಇದ್ದಾರೆ. ಅದ್ರ ಕಡೆಯಿಂದ ಆದರೂ ರೈಲ್ವೆ ಇದ್ರ ಕಡೆಯಿಂದ, ರೈಲ್ವೆ ಕಾಮಗಾರಿ ಕಡೆಯಿಂದ ಅಲ್ಲಿ 759 ಏನೋ 50 ಕೋಟಿ ರೂಪಾಯಿ ಎಂಬುದು ಅಲ್ಲಿನ ಸರ್ಕಾರ ಬಂದು ಮೀಸಲಿಟ್ಟಿದೆ. ಇನ್ನು ರಾಜ್ಯ ಸರ್ಕಾರ ಎಂಬುದು ಏನಾರ ಮಾತುಕತೆ ಆಗಿದೆ ಏನೋ ಈ ರೈಲ್ವೆ ಕಾಮಗಾರಿ ಕಡೆಯಿಂದ?
ಬೀದರ್ ನಾಂದೇಡ್ ರೈಲ್ವೆ ನಾನು ಈಗಾಗಲೇ ನಾನು ಮುಖ್ಯಮಂತ್ರಿ ನಾನು ಪತ್ರ ಕೊಟ್ಟಿದ್ದೀನಿ, ತಾವು ಈ ತರ ನೀವು ಮಾಡ್ರಿ ಅಂತ.
ಬೀದರ್ ನಾಂದೇಡ್.
ಅವ್ರ ವತಿಯಿಂದ ನಾನು ಮತ್ತೊಂದ್ಸಲ ನಾನು ಹೋಗಿ ಫಾಲೋ ಅಪ್ ಮಾಡ್ತೀನಿ. ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೀದರ್ ನಾಂದೇಡು ತುಂಬಾ ವರ್ಷದಿಂದ ಇದು ಇಂಪಾರ್ಟೆಂಟ್ ಇದೆ. ಕೇಂದ್ರ ಸರ್ಕಾರದಿಂದ ನಮಗೆ ರೂಲ್ ಸಿಕ್ಕಿದೆ. ಆದರೆ ನಾನು ರಾಜ್ಯ ಸರ್ಕಾರ ವತಿಯಿಂದ ನಾನು ತಗೊಂಡ್ ಬರುವುದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ನಿಮ್ಗೆ ಗೊತ್ತಿರ್ಬೋದಲ್ಲ ಸರ್, ಈಗ 500 ಇದು 750 ಕೋಟಿ ಅಲ್ಲಿ ಮಂಜೂರು ಮಾಡಿದ್ದು.
ನಂಗೆ ಗೊತ್ತು, ನಂಗೆ ಗೊತ್ತು, ನಂಗೆ ಗೊತ್ತು. ಅದ್ರ ಜೊತೆ ಈಗ Auradದಲ್ಲಿ ಅಲೆಮಾರಿ ಜನಾಂಗದವರು ಸಾಕಷ್ಟು ಜನ ಹಂಗೆ ಕುಂತಿದಾರ. ನಾನು ಈಗಲೇ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ. ಈಗ ತಹಸೀಲ್ದಾರರು ಕೂಡ ಇಲ್ಲೇ ಇದ್ದಾರೆ. 2 ಎಕರೆ ಸ್ಯಾಂಕ್ಷನ್ ಆಗಿದೆ, ಇನ್ನೂ 2 ಎಕರೆ ಕೂಡ ಸ್ಯಾಂಕ್ಷನ್ ಆಗಿತ್ತು. ಈಗ 2 ಎಕರೆ ಕೊಟ್ಟಿದಾಗ ನಾವು ಪ್ಲಾಟ್ ಅಲ್ಲಿ ನಾವು ಕೊಟ್ರೆ ಜಾಗ ಸಾಕಾಗಲ್ಲ ಇಲ್ಲ ಅಂತ ಸಲಕ್ಕಿಂತ ನಾವೇನ್ ಮಾಡ್ತಾ ಇದ್ವಿ, G+3 ಅಂತ ಒಂದು ಹೌಸಿಂಗ್ ಸ್ಕೀಮ್ ಇದೆ, PMAY urban, ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ. ಈಗಾಗಲೇ ಪ್ರಾಜೆಕ್ಟ್ ಡೈರೆಕ್ಟರ್ ಮಾತಾಡಿದ್ವಿ, ಒಂದು ಯೂನಿಟ್ಗೆ 4 ಲಕ್ಷ ರೂಪಾಯಿ ಸಿಗುತ್ತೆ. 2.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ, 1.5 ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದಿಂದ. ಅದಕ್ಕೆ ನಾನು ಇದು ಆದ್ಮೇಲೆ ನಾವು ಅಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾನು ಎಲ್ಲರಿಗೂ ನಾನು ಭೇಟಿ ಮಾಡಿ ಅವ್ರಿಗೆ ನಾನು ಭರವಸೆ ಕೊಡ್ತೀನಿ. ಅದನ್ನು ಕೂಡ ನಾವು 100% ನಾವು ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸಬೇಕಾಗುತ್ತೆ. ತಹಸೀಲ್ದಾರಿಗ ಮತ್ತು ಅವ್ರ ಪ್ರಾಜೆಕ್ಟ್ ಡೈರೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿ ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸ್ಲಕ್ಕೆ ಹಚ್ಚಿ ಏನು ಮುಂಬರೋ ದಿನಗಳಲ್ಲಿ ನಾನು ಕೇಂದ್ರ ಸರ್ಕಾರದ ನಾನು ಹೋಗಿ ನಾನು ಒತ್ತಡ ಹಾಕಿ ಅದು ಕೂಡ ಅನುದಾನ ತಗೊಂಡು ಬಂದು ಅದಕ್ಕೂ ಕೂಡ ನಾನು ಪ್ರಯತ್ನ ಮಾಡಿ ಅವರಿಗೂ ಕೂಡ, ಯಾಕಂದ್ರೆ ಇದು ಭಾಳ ವರ್ಷದಿಂದ ಸುಮಾರು ದಶಕಗಳಿಂದ ಅವರು ಅಲ್ಲೇ ಕೂತಿದ್ದಾರೆ, ಅವರಿಗೂ ಕೂಡ ಶಿಫ್ಟ್ ಮಾಡಿ ಯಾವುದೇ ರೀತಿಯಲ್ಲಿ ಯಾರು ಕೂಡ ಮನೆಯಿಂದ ಅವರು ವಂಚಿತರಾಗಬಾರ್ದು, ಎಲ್ರಿಗೂ ಒಂದು ಮನೆ ಇರಬೇಕು, ಗುಡಿಸಲು ಮುಕ್ತ ಮಾಡೋದು ನಮ್ಮ ಗುರಿ ಇದೆ. ಅದೇ ರೀತಿ ನಾವು 50,000 ಕೂಡ ನಾವು ಮನೆಗಳು ತಗೊಂಡ್ ಬಂದಿತ್ತು. ಆದ್ರೆ ಆ 50,000ದಲ್ಲಿ ಇವ್ರಿಗೆ ಕೂಡ್ಸಲ್ಲ, ಯಾಕಂದ್ರೆ ಅದು ಬರೀ ಜಾಗ ಇದ್ದವ್ರಿಗೆ ಅಷ್ಟೇ ಇತ್ತು. ಈಗ ಜಾಗ ಇಲ್ಲ ಇವ್ರಿಗೆ ಅಂತ ಸಲಕ್ಕಿದ್ದು ಈಗ ಮನ್ ಸ್ಯಾಂಕ್ಷನ್ ಆಗಿ ಅದನ್ನು ಕೂಡ ನಾವು ಮಾಡಿಸ್ತೀವಿ.
2 ದಿನ ಸುದ್ದಿ ಬಂತು, ಅಮೌಂಟ್ ಏನೋ ನಮ್ಗೆ ತಪ್ಪಾಗ್ಯದ, ಕಣ್ಣು ತಪ್ಪು ಹೋಗ್ಯದ ಅಂತ.
ಇಲ್ಲ, ಆ ಥರ ನಮ್ಮಲ್ಲಿ ದಾಖಲೆಗಳು ಇದ್ದು ಅಂತ ನೀವು ಕೊಡ್ರಿ, ನಾನು ಹೋಗಿ ನಾನು ಫಾಲೋ ಮಾಡ್ತೀನಿ.
ದಾಖಲೆಗಳಿವೆ. CS ಅವ್ರು ಮತ್ತೆ ಅಮೌಂಟು ರಿಲೀಸ್ ಮಾಡಿದ್ರು, ವಾಪಸ್ ತಗೊಂಡ್ರು. ಮತ್ತೆ ಅದು ಒಂದು ಸಮುದಾಯದಿಲ್ಲ, ಮನಿ ಸ್ಯಾಂಕ್ಷನ್ ಆಗಿ ಜನರಲ್ ದುಬದೇವ ಪಂಚಾಯತ್, ಮಣಿಯಪುರ ವಿಲೇಜ್, ಜನರಲ್ ಮನಿ GPS ST ಜಮಾ ಆಗಿದ ಅಮೌಂಟ್ ಮತ್ತೆ ಜನರಲ್.
ಇದು ನನಗೆ ಇಲ್ಲ, ಇದು ನಂಗೆ ಫಸ್ಟ್ ಟೈಮೇ ನಂಗೆ ಮಾಹಿತಿ ಸಿಗ್ಲತ್ತೆ. ಇಲ್ಲಿವರೆಗೆ ನಂಗೆ ಯಾರೂ ಫಲಾನುಭವಿಗಳು ಬಂದು ನಮ್ಗೆ ಈ ತರ ಆಗಿದೆ ಅಂತ ನಮ್ಗೆ ಹೇಳಿಲ್ಲ. ನೀವು ನಂಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ರಿ, ಅದು ಡೀಟೇಲ್ಸ್ ನಂಗೆ ಹಾಕ್ರಿ, ನಾನು 100% ನಾನು ಹೋಗಿ ನಾನು ಫಾಲೋ ಮಾಡ್ತೀನಿ.
ಡೀಟೇಲ್ ನಿಮ್ಮ ವಾಟ್ಸಪ್. ಯಾಕಂದ್ರೆ ತಪ್ಪಿತಸ್ಥರು ಒಂದೆರಡು ಎಕ್ಸ್ಟ್ರಾ ತಗೊಂಡ್ರೆ ಅಂದ್ರೆ ಉಳಿದವರು ಸರಿ ಮಾಡ್ತಾರೆ ಅಂತ.
ಇಲ್ಲ, 100% ಅದು ಆಗ್ಲೇಬಾರ್ದು. ಹೆಂಗಾಯ್ತು ಅಂತ ನಾನು ಕೂಡ
ಸರ್, ಈಗ ಇಲ್ಲಿ ಅಮರೇಶ್ವರ ದೇವಸ್ಥಾನದಾಗ ನಿತ್ಯ ಎಂಬ ದಾಸೋಹ ಇರಬೇಕು ಅಂತ, ಬಟ್ ಕೆಲವೊಂದು ದಿವಸ ದಾಸೋಹ ಇರ್ತಾ ಇಲ್ಲ ಅಂತ ಒಂದು ಭಕ್ತರ ಕಂಪ್ಲೇಂಟ್ ಬಂತು ಸರ್. ನೆಕ್ಸ್ಟ್ ಯಾರಾದರೂ ಭಕ್ತರು ಹೊರಗಿಂದ ಬಂದರು, ರಾತ್ರಿ 7, 8, 9, 10 ಬಂದರು ಅಂದ್ರೆ ಇಲ್ಲಿ ಇರ್ಲಕ್ಕೆ ವ್ಯವಸ್ಥೆ ಇಲ್ಲ ಅಂತ. ಇಲ್ಲಿ ಇದ್ದಿನ ಒಂದು ರೂಮ್ ಅದ, ಆ ಒಂದು ರೂಮ್ನು ಕೂಡ ಏನೋ ತಲಾಟೆ ಅವರು ಎಂಬುದು ರೂಮ್ ಮಾಡ್ಕೊಂಡ್ರ ಅಂತ. ಇಲ್ಲಿ ಯಾರು ರೂಮ್ ಮಾಡ್ಕೊಳಕ್ಕೆ ಅದು ವ್ಯವಸ್ಥೆ ಯಾರಿಗೆ ಆಗಬೇಕು ಅಂದ್ರೆ ಭಕ್ತರ ಕಡೆಯಿಂದ ಆಗಬೇಕು ಅಂತ ಎಲ್ಲರೂ ಬೇಡಿಕೆ ಇದೆ ಸರ್. ಅದನ್ನು ಕೂಡ ಆಗಬೇಕು.
ಈಗ
ಅದು ತಲಾಟೆ ಅವರಿಗೆ ಯಾರದೇ ಕಡೆಯಿಂದ ಆಫೀಸಿಂದ ತೆರಿಬಾರ್ದು. ಇಲ್ಲಿ ಯಾರೋ ಹೊರಗಿನವ್ರು ಬಂದರು, 12, 1 ಗಂಟೆ ಬಂದರು ಅಂತಂದ್ರು ಅವ್ರಿಗೆ ಇರ್ಲಕ್ಕೆ ವ್ಯವಸ್ಥೆ ಆಗಬೇಕು ಅಂತ.
ಅದನ್ನು ಒಂದ್ಸಲ ನಾನು ಚೆಕ್ ಮಾಡ್ಲಕ್ಕೆ ಹಚ್ತೀನಿ.
ಅದು
ಈಗ ಯಾರಾದ್ರೂ ಪೂಜಾರ್ನು ಪ್ರವಚನ ಮಾಡಕ್ ಬಂದ್ರು ಅಂತಂದ್ರೆ ಅವ್ರಿಗೂ ಉಳ್ಕೊಳ್ಳೋಕೆ ಏನದಂತಂದ್ರೆ
ಚೆಕ್ ಮಾಡಿ ಅದನ್ನು ಪರಿಶೀಲಿಸಿ ನಾನು
ಜಾಗ ಇಲ್ಲ.
ವ್ಯವಸ್ಥೆ ಇಲ್ರಿ.
ಅದೇ ಅದೇ.
ಈಗ.